ಅಕ್ಷಯ ತೃತೀಯ ದಿನದ 9 ವಿಶೇಷತೆಗಳು. 1. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಗಂಗಾ ಮಾತೆಯು ಅಕ್ಷಯ ತೃತೀಯ ದಿನದಂದು ಭೂಮಿಯನ್ನು ಪ್ರವೇಶಿಸಿದಳು ಎನ್ನುವ ನಂಬಿಕೆಯಿದೆ. ಗಂಗೆಯು ಈ ದಿನ ಭೂಮಿಯಲ್ಲಿ ಬಂದು ಇಲ್ಲೇ ಹರಿಯಲು ಪ್ರಾರಂಭಿಸಿದಳು. ಗಂಗಾ ಮಾತೆಯು ಅಂದಿನಿಂದ ಇಂದಿನವರೆಗೂ ಭೂಮಿಯಲ್ಲಿ ಹರಿಯುತ್ತಾ ಸಕಲ ಜೀವರಾಶಿಗಳ ಜೀವಾಳವಾಗಿದ್ದಾಳೆ. 2. 18 ದಿನಗಳ ಕಾಲ ನಡೆದ ಮಹಾಭಾರತ ಯುದ್ಧವೂ ಕೂಡ ಅಕ್ಷಯ ತೃತೀಯ ದಿನದಂದೇ ಮುಕ್ತಾಯಗೊಂಡಿತು ಎಂದು ಹೇಳಲಾಗುತ್ತದೆ. 3. ಭಗವಾನ್ ಪರಶುರಾಮ, ಹಯಗ್ರೀವ ಮತ್ತು ನರನಾರಾಯಣರು ಅಕ್ಷಯ ತೃತೀಯ ದಿನದಂದೇ ಅವತರಿಸಿದ್ದರು ಎಂದು ಪುರಾಣ ಕಥೆಗಳಲ್ಲಿ ಉಲ್ಲೇಖಿಸಲಾಗಿದೆ. ಹಲವೆಡೆ ಪರಶುರಾಮರ ಜನ್ಮ ದಿನವನ್ನು ಪರಶುರಾಮ ಜಯಂತಿ ಎಂದು ಅಕ್ಷಯ ತೃತೀಯದ ಒಂದು ದಿನಕ್ಕೂ ಮುನ್ನ ಆಚರಿಸುವುದುಂಟು. 4. ಧಾರ್ಮಿಕ ಗ್ರಂಥಗಳ ಪ್ರಕಾರ ಸತ್ಯಯುಗ ಮತ್ತು ತ್ರೇತಾಯುಗವು ಅಕ್ಷಯ ತೃತೀಯ ದಿನದಂದು ಪ್ರಾರಂಭವಾಯಿತು ಎನ್ನುವ ನಂಬಿಕೆಯಿದೆ. ಸತ್ಯಯುಗದಲ್ಲಿ ವಿಷ್ಣುವಿನ ರೂಪವಾದ ನಾರಾಯಣನನ್ನು ಪೂಜಿಸಲಾಗುವುದು. ಅದೇ ತ್ರೇತಾಯುಗದಲ್ಲಿ ವಿಷ್ಣು ರಾಮನಾಗಿ ಅವತಾರವೆತ್ತಿದ ಯುಗವಾಗಿದೆ. ಈ ಎರಡು ಯುಗದಲ್ಲಿ ವಿಷ್ಣುವಿನ ವಿವಿಧ ರೂಪಗಳನ್ನು ಪೂಜಿಸಲಾಗಿದೆ. 5. ಅಕ್ಷಯ ತೃತೀಯವು ಕೇವಲ ರಾಮಾಯಣದೊಂದಿಗೆ ಮಾತ್ರವಲ್ಲ, ಮಹಾಭಾರತದೊಂದಿಗೂ ಕೂಡ ಸಂಬಂಧವನ್ನು ಹೊಂದಿದೆ. ಮಹಾಭಾರತ ಗ್ರಂಥದ ರಚನೆಯು ಅಕ್ಷಯ ತೃತೀಯ ದಿನದಂದೇ ಪ್ರಾರಂಭವಾಯಿತು ಎನ್ನಲಾಗುವುದು. 6. ಅಕ್ಷಯ ತೃತೀಯ ದಿನದಂದೇ ಆದಿ ಶಂಕರಾಚಾರ್ಯರು ಕನಕಧಾರ ಸ್ತೋತ್ರವನ್ನು ರಚಿಸಿದರು. ಈ ಕನಕಧಾರ ಸ್ತೋತ್ರವು ಲಕ್ಷ್ಮೀ ದೇವಿಗೆ ಸಮರ್ಪಿತವಾದ ಸ್ತೋತ್ರವಾಗಿದೆ. ಈ ಸ್ತೋತ್ರವನ್ನು ಪಠಿಸುವುದರಿಂದ ಲಕ್ಷ್ಮೀ ದೇವಿಯು ಶೀಘ್ರದಲ್ಲೇ ಸಂಪನ್ನಳಾಗುತ್ತಾಳೆ. 7. ಹಿಂದೂಗಳ ಪವಿತ್ರ ಯಾತ್ರಾ ಸ್ಥಳವಾದ ಬದರಿನಾಥ ಧಾಮದ ಬಾಗಿಲುಗಳನ್ನು ಅಕ್ಷಯ ತೃತೀಯ ದಿನದಂದು ತೆರೆಯಲಾಗುತ್ತದೆ. ಈ ಶುಭ ದಿನದಂದು ಭಕ್ತರು ಸ್ವಾಮಿ ಬದರಿನಾಥನ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದಾಗಿದೆ. 8. ಸುಧಾಮ ಮತ್ತು ಶ್ರೀಕೃಷ್ಣ ಆಪ್ತ ಸ್ನೇಹಿತನಾಗಿದ್ದರು. ಶ್ರೀಕೃಷ್ಣ ಶ್ರೀಮಂತನಾಗಿದ್ದರೆ ಸುಧಾಮ ಅತ್ಯಂತ ಬಡವನಾಗಿದ್ದ. ಆತನಿಗೆ ಒಂದು ಹೊತ್ತು ಊಟಕ್ಕೂ ಕಷ್ಟವಿತ್ತು. ಇಬ್ಬರೂ ಶಿಕ್ಷಣವನ್ನು ಮುಗಿಸಿ ತಮ್ಮ ತಮ್ಮ ಜೀವನದಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ಆದರೆ ಒಂದು ದಿನ ಸುಧಾಮ ಶ್ರೀಕೃಷ್ಣನನ್ನು ಭೇಟಿಯಾಗಬೇಕೆನ್ನುವ ಬಯಕೆಯಿಂದ ಬಹುದಿನಗಳ ಬಳಿಕ ಶ್ರೀಕೃಷ್ಣನ ಅರಮನೆಗೆ ಬರುತ್ತಾನೆ. ಶ್ರೀಕೃಷ್ಣ ಅತ್ಯಂತ ಸಂತೋಷಗೊಂಡ ಸುಧಾಮನನ್ನು ತಬ್ಬಿ ತನ್ನ ಅರಮನೆಯೊಳಗೆ ಕರೆದುಕೊಂಡು ಹೋಗಿ ರಾಜಾತಿಥ್ಯವನ್ನು ನೀಡುತ್ತಾನೆ. ಆ ಸುದಿನವೇ ಅಕ್ಷಯ ತೃತೀಯ ದಿನವಾಗಿತ್ತು. 9. ಪುರಿ ಜಗನ್ನಾಥ ಜಾತ್ರೆ ಎಂದರೆ ತುಂಬಾನೇ ವಿಶೇಷ. ದೇಶ ವಿದೇಶಗಳಿಂದ ಜನರು ಇಲ್ಲಿಗೆ ಬಂದು ಸೇರುತ್ತಾರೆ. ಅಂತಹ ಪವಿತ್ರ ಸನ್ನಿಧಾನಕ್ಕೆ ಸಮರ್ಪಿತವಾದ ಅದ್ಭುತವಾದ ಜಾತ್ರಾ ಮಹೋತ್ಸವವು ಅಕ್ಷಯ ತೃತೀಯ ದಿನದಂದು ಪ್ರಾರಂಭವಾಗುತ್ತದೆ. ಅಕ್ಷಯ ತೃತೀಯ ಕೇವಲ ಹಬ್ಬ ಅಥವಾ ಶುಭ ದಿನ ಮಾತ್ರವಲ್ಲ, ಇದೊಂದು ಧಾರ್ಮಿಕ ಮಹತ್ವವುಳ್ಳ ದಿನವಾಗಿದೆ. ಹಿಂದೂ ಧರ್ಮದಲ್ಲಿ ಅದು ತನ್ನದೇ ಆದ ವಿಶೇಷತೆಯನ್ನು ಹೊಂದಿದೆ. ಸ್ನೇಹಿತರೇ, ಉತ್ತಮ ಮಾಹಿತಿಗಾಗಿ ಶಿವಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.